ಈ ದಿನ ಹೊಸದುರ್ಗ ನಗರಕ್ಕೆ ಅನಿರೀಕ್ಷಿತವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಇಂಧನ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೆ ಜೆ ಜಾರ್ಜ್ ಸಾಹೇಬರು ಇಲ್ಲಿ ಸೋಲಾರ್ ಪ್ಲ್ಯಾಂಟಿನ ವೀಕ್ಷಣೆಗಾಗಿ ಬಂದಂಥ ಸಂದರ್ಭ. ಇಂಥ ಸಂದರ್ಭದಲ್ಲಿ ನಮ್ಮ ಹೊಸದುರ್ಗದ ಗೌರವಾನ್ವಿತ ಶಾಸಕರು, ಕರ್ನಾಟಕ ರಾಜ್ಯದ ಆಹಾರ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಗೋವಿಂದಪ್ಪನವರು ಮತ್ತು ಉಳಿದಂತೆ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಅವರಿಗೆ ಆರ್ಥಿಕವಾದ ಸ್ವಾಗತವನ್ನು ಮಾಡಿಕೊಂಡು ಇವತ್ತು ನಾವು ಸೋಲಾರ್ ಪ್ಲ್ಯಾಂಟಿನ ವೀಕ್ಷಣೆಯನ್ನು ಮಾಡಿಸಿಕೊಂಡು ಬಂದು ಸನ್ಮಾನ್ಯ ಮಂತ್ರಿಗಳನ್ನು ಗೌರವಾನ್ವಿತವಾಗಿ ಅವರು ಮಾಡಿರ್ತಕ್ಕಂಥ ಕೆಲಸದ ಶ್ಲಾಘನೆಯನ್ನು ಮಾಡ್ತಕ್ಕಂಥ ಈ ಸುಸಂದರ್ಭ ನಿಜಕ್ಕೂ ಕೂಡ ಬೆಂಗಳೂರಿನ ಸರ್ವಜ್ಞ ನಗರದಲ್ಲಿ ಆಯ್ಕೆಯಾದಂಥ ನಮ್ಮ ಕೆ ಜೆ ಜಾರ್ಜ್ ಸಾಹೇಬರು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ರಾಜ್ಯ ಸರ್ಕಾರದಲ್ಲಿ ಪ್ರತಿನಿ ಪ್ರಾತಿನಿಧ್ಯವನ್ನು ಹೊಂದಿ ಇವತ್ತು ಡೆಲ್ಲಿ ಹೈಕಮಾಂಡ್ನಲ್ಲಿ ಕೂಡ ವಿಶೇಷ ಪ್ರೀತಿಯನ್ನು ಸಂಪಾದನೆ ಮಾಡಿ ಇವತ್ತು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಭಾಳ ಅದ್ಭುತವಾದ ಇಂಧನ ಖಾತೆಯನ್ನು ಪಡ್ಕೊಂಡು ಇವತ್ತು ಈ ಖಾತೆಗೆ ಒಂದು ಶ್ರೇಯಸ್ಸನ್ನು, ಶೋಭೆಯನ್ನು ತಂದು ಇಡೀ ರಾಜ್ಯಾದ್ಯಂತ ಕರೆಂಟಿನ ತೊಂದರೆ ಇಲ್ಲದಂಥ, ವಿದ್ಯುತ್ ಶಕ್ತಿಯ ತೊಂದರೆ ಇಲ್ಲದಂಥ ರಾಜ್ಯ ಇವತ್ತು ಎಲ್ಲಿ ನೋಡಿರೂ ಕೂಡ ಕುಡಿಯ ನೀರಿನಿಂದ ಹಿಡಿದು ರೈತರು ಬೆಳೆ ಬೆಳೀತಕ್ಕಂಥದ್ರಿಂದ ಹಿಡಿದು ಆಫೀಸ್ಗಳಿಂದ ಹಿಡಿದು ಸರ್ವ ಕ್ಷೇತ್ರದಲ್ಲೂ ಕೂಡ ನಮ್ಮ ಇಂಧನ ಕ್ಷೇತ್ರದಲ್ಲಿ ದಾಪುಗಾಲನ್ನು ಇಟ್ಟು ಎಲ್ಲ ರೀತಿಯ ಕರೆಂಟಿನ ಅವ್ಯವಸ್ಥೆಯನ್ನು ಸರಿಪಡಿಸಿ ಇವತ್ತು ಸುವ್ಯವಸ್ಥೆಯತ್ತ ಈ ಇಲಾಖೆಯನ್ನು ತೆಗೆದುಕೊಂಡು ಹೋಗ್ತಾ ಇರತಕ್ಕಂಥದ್ದು ನಮ್ಮ ಇಡೀ ರಾಜ್ಯದ ಜನತೆಗೆ ಅತ್ಯಂತ ಹೆಚ್ಚು ಸಂತೋಷವನ್ನು ಉಂಟು ಮಾಡಿದೆ ಅಂತೇಳಿ ಇವತ್ತು ನಾಳಿನ ದಿನದಲ್ಲಿ ಮತ್ತೆ ನಮ್ಮಲ್ಲಿ ಮುಖ್ಯಮಂತ್ರಿಗಳು ಬಂದು ಈ ಸೋಲಾರ್ ಪ್ಲಾಂಟಿನ ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಚಿವರು, ನಮ್ಮ ಹೊಸದುರ್ಗದ ಶಾಸಕರು ಇವರೀರ್ವರ ಕಾರ್ಯಶ್ಲಾಘನೆಯನ್ನು ಮತ್ತೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಈ ದಿವಸ ನಮ್ಮ ಹೊಸದುರ್ಗ ತಾಲ್ಲೂಕು ನೀರಗುಂದ ಗ್ರಾಮದ ಮಾರಬಗಟ್ಟೆ ಹತ್ರ ಏನು ಸೋಲಾರ್ ಪ್ಲ್ಯಾಂಟನ್ನು ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸಾಹೇಬರು ಜಾರ್ಜ್ ಸಾಹೇಬರು ಹೊಸದುರ್ಗಕ್ಕೆ ಐದು ಸಬ್ ಸ್ಟೇಷನ್ಗಳನ್ನು ಮಂಜೂರಾತಿಯನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆಯ ಜೊತೆಗೆ ಈ ರೈತರಿಗೆ ಕುಸುಮ ಯೋಜನೆಯಲ್ಲಿ ಏನು ಉತ್ಪಾದನೆ ಆಗುತ್ತೆ ವಿದ್ಯುತ್ತನ್ನು ಅದು ಹಗಲೊತ್ತಿನಲ್ಲೇ ರೈತರಿಗೆ ಕೊಡ್ತೀವಿ. ರೈತರು ಯಾವತ್ತೂ ರಾತ್ರಿ ಹೊತ್ತು ಓಡಾಡಿ ಹುಳ ಹುಪ್ಪಟೆ ಕಾಲದಲ್ಲಿ ಸಾವು ಮರಣದ ಆಗಬಾರ್ದು. ಅವರಿಗೆ ಇದು ಒಂದು ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಳ್ಳೆಯ ಯೋಜನೆ ಇದು. ಆ ಭೂಮಿ ಏನು ಹದಿನೈದು ಎಕರೆ ಜಮೀನು ಕೊಟ್ಟಿದ್ದಾರೆ, ಒಂದು ಎಕರೆಗೆ ಇಪ್ಪತ್ತೈದು ಸಾವಿರದಂತೆ ಡಿ ಸಿ ಸರ್ಕಾರದಿಂದ ಬಂದು ಆ ದುಡ್ಡನ್ನು ಇಲ್ಲಿಯೇ ಸಹ ಅದೇ ಗ್ರಾಮ ಪಂಚಾಯಿತಿಯಲ್ಲಿ ವಿನಿಯೋಗ ಮಾಡಬೇಕು ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ನಮ್ಮ ಹೊಸದುರ್ಗಕ್ಕೆ ಏನು ಗ್ರಾಮ ಗ್ರಾಮಗಳಲ್ಲಿ ವಿವಿಧ ಬಡಾವಣೆಗಳಿಗೆ ಎಕ್ಸ್ಟ್ರಾ ಲೈನು ಮತ್ತು ಕರೆಂಟನ್ನು ಕೊಡ್ತಕ್ಕಂಥದ್ದು, ಹಾಗೆ ನಮ್ಮ ರೈತರಿಗೆ ರಾತ್ರಿ ಹೊತ್ತು ಜ್ಯೂಸ್ ಲೈನನ್ನು ಸಹ ಕೊಟ್ಟು ಅವರಿಗೆ ಕತ್ಲಾಗದಂತೆ ನೋಡ್ಕೊಂತೀವಿ ಅಂತಕ್ಕಂಥ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಅವರಿಗೆ ನಮ್ಮ ಹೊಸದುರ್ಗ ತಾಲೂಕು ಜನತೆ ಪರವಾಗಿ, ಕರ್ನಾಟಕ ರಾಜ್ಯದ ಜನರ ಪರವಾಗಿ ಒಳ್ಳೆಯ ಆಶೀರ್ವಾದ ಸಿಕ್ಕಿದೆ. ಅವರು ಉತ್ತಮವಾಗಿ ನಡೆಸಲಿ. ಸರ್ಕಾರದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ನಮ್ಮದೇ ಕರೆಂಟನ್ನು ಉತ್ಪಾದನೆ ಮಾಡಿ ನಾವು ಸ್ವತಂತ್ರರಾಗಬೇಕು, ಇನ್ನೊಬ್ಬರ ಮೇಲೆ ಇದಾಗಬಾರ್ದು. ಕಳೆದ ಬಾರಿ ಕರೆಂಟಿನ ಭಾಳ ಅಭಾವ ಆಗಿತ್ತು. ಈ ಬಾರಿ ಎಲ್ಲೂ ಕರೆಂಟಿನ ತೊಂದರೆ ಐತೆ ಅಂತ ಯಾರೂ ಹೇಳ್ತಾ ಇಲ್ಲ. ಯಾಕೆಂದರೆ ಈಗ ಉತ್ಪಾದನೆಗೆ ದಾಪುಗಾಲು ಹಾಕ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಆಶೀರ್ ಆಶಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ಕಾರೆಹಳ್ಳಿ ಬಸವರಾಜ್, ಪಂಚ ಲೋಕೇಶ್ ಅವರ ಟಿ ವಿ ಯೂಟ್ಯೂಬ್ ಮುಖಾಂತರ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಹಾಗೆ ನಾನು ಕೂಡ ಆಗಲೇ ತಾನೇ ಮಾತನಾಡಿದಂಥ ಸಂದರ್ಭದಲ್ಲಿ ನನ್ನ ಪರಿಚಯವನ್ನು ಹೇಳ್ಕೊಳ್ಳಿಲ್ಲ. ನಾನು ಎಂ ಪಿ ಶಂಕರ್ ಅಂತ. ಸನ್ಮಾನ್ಯ ಸಚಿವರು ಮತ್ತು ಶಾಸಕರ ಬಗ್ಗೆ ನನಗೆ ಈ ಸಂದರ್ಭದಲ್ಲಿ ಮಾತನಾಡ್ಲಿಕ್ಕೆ ಸಿಕ್ಕಿದಂಥ ಅವಕಾಶ, ನಾನು K P C C member M P Shankar ಅಂತ ಹೊಸದುರ್ಗದ ಹಿರಿಯ ರಾಜಕಾರಣಿಯಾಗಿ ಮತ್ತೊಮ್ಮೆ ನನ್ನ ಪರಿಚಯವನ್ನು ಹೇಳ್ಕೊಂಡಿದ್ದೆ. ನಮಸ್ಕಾರ.